ತುಂಬಾ ದಿನ ಆದ್ಮೇಲೆ ಬರ್ತಾ ಇನ್ನಿ ಖುಷಿ ಆಗ್ತಿದೆ ನಾನು ಈ ಕ್ಷೇತ್ರಕ್ಕೆ ಮೂರವರು ವರ್ಷದಿಂದ ಬರ್ತಾ ಇರೋದು ಆಕ್ಚುಲಿ ಮೊದಲನೇ ಸಲ ನಮ್ಮ ಅಮ್ಮ ಯಾವುದೋ ಯೂಟ್ಯೂಬ್ ವಿಡಿಯೋದಲ್ಲಿ ನೋಡ್ಕೊಂಡು ಇಲ್ಲಿಗೆ ಬಂದಿದ್ರು ನಾನ್ ತುಂಬಾ ಹಠ ಮಾಡಿದ್ದೆ ನಾನ್ ಬರಲ್ಲ ನಾನ್ ದೇವ್ರನ್ನ ನಂಬಲ್ಲ ನೀನ್ ರಾಯರ್ ಮಠಕ್ಕೆ ಹೋಗ್ಬಾರ್ದು ಅಂತ ರಾಯರ್ ಫೋಟೋ ಎಲ್ಲ ಹೊಡೆದಿದ್ದೆ ಎಲ್ಲಾ ಮಾಡಿದ್ದೆ ಜೋಶಿ ಅಂಕಲ್ ಫೋನ್ ಮಾಡಿ ಆಮೇಲೆ ಇಲ್ಲ ಬಾ ಪರವಾಗಿಲ್ಲ ನಿನ್ ಹತ್ರ ಮಾತಾಡ್ಬೇಕು ಬಾ ಪುಟ್ಟಿ ಅಂತ ತುಂಬಾ ಕನ್ವಿನ್ಸ್ ಮಾಡಿ ಕರ್ಸ್ಕೊಂಡ್ರು ಇಲ್ಲಿಗೆ ಬರ್ಬೇಕಾದ್ರು ನಾನು ತುಂಬಾ ಸಿಡಿ ಸಿಡಿ ಮಾಡ್ಕೊಂಡು ಕೋಪ ಮಾಡ್ಕೊಂಡೆ ಬಂದ ಬರ್ತಾ ಬಂದ್ಮೇಲೆ ಸೇವೆ ಮಾಡೋದಿಕ್ಕೆ ಶುರು ಮಾಡಿದೆ ಸೇವೆ ಮಾಡ್ತಾ ಮಾಡ್ತಾ ಮನಸ್ಸಿಗೆ ಒಂಥರ ಶಾಂತಿ ಸಿಗದಂಗ್ ನೆಮ್ಮದಿ ಸಿಗದಂಗ್ ಮಧ್ಯದಲ್ಲಿ ಸ್ವಲ್ಪ ಸೇವೆ ಮಾಡ್ತಾ ಮಾಡ್ತಾ ತೊಂದರೆಗಳಾಯ್ತು ಬಟ್ ಬಿಡ್ಲಿಲ್ಲ ಇಪ್ಪತ್ತೊಂದ್ ವಾರ ಸೇವೆ ಮಾಡಿದೆ ಅಂತ್ಕೊಂಡಿದಿಂತ ಜಾಸ್ತಿನೇ ಕೊಟ್ಟರು ಅಷ್ಟೊತ್ತಿಗೆ ನನ್ನ ಎಂಗೇಜ್ಮೆಂಟು ಫಿಕ್ಸ್ ಆಗಿ ನನ್ನ ಹಸ್ಬೆಂಡ್ ಜೊತೆನೆ ಬಂದು ಇಪ್ಪತ್ತೊಂದ್ ವಾರ ಪೂಜೆನೂ ಮಾಡಿದೆ ಒಳ್ಳೆ ಕಡೆ ಮದ್ವೆನೂ ಆಯ್ತು ಕೆಲ್ಸಗಳು ಚೆನ್ನಾಗಾಯ್ತು ನನ್ನ ಆರೋಗ್ಯ ಚೆನ್ನಾಗಾಯ್ತು ಆಯ್ತು ಮನೆ ಚೆನ್ನಾಗಾಯ್ತು ಎಲ್ಲಾದಗಿಂತ ಹೆಚ್ಚಾಗಿ मन ಮನ್ಸಿಗೆ ನೆಮ್ಮದಿ ಸಿಕ್ತು ಅದಾದ್ಮೇಲೆ ಸ್ವಲ್ಪ ಬರೋದಿಕ್ ಆಗಿರ್ಲಿಲ್ಲ ಈಗ ಮತ್ತೆ ಬರೋದಿಕ್ ಶುರು ಮಾಡಿದೀನಿ ಅವತ್ತಿಂದ ಇವತ್ತರ್ಗು ರಾಯರೇನೆ ತುಂಬಾ ಬಾಯ್ ಬಿಟ್ರೆ ರಾಯರೇ ಅಂತಾನೆ ಅನ್ನೋದು ಮಂಗಳವಾರದ ಬಂದು ಪೂಜೆ ಮಾಡ್ತೀನಿ ಇವತ್ಗೂ ಕೂಡ ದೇವಸ್ಥಾನ ಇಷ್ಟು ಚೆನ್ನಾಗ್ ಆಗಿದೆ ಅಂತಂದ್ರೆ ಅವಾಗ ನಾನ್ ಬರ್ತಿರೋ ಟೈಮಲ್ಲಿ ಅಷ್ಟು ಜನ ಇರ್ತಾ ಇರ್ಲಿಲ್ಲ ಇಷ್ಟು ದೊಡ್ಡದಾಗ್ ಆಗೇ ಇರ್ಲಿಲ್ಲ ದೇವಸ್ಥಾನ ಅವಾಗ ನಾವು ಬಂದು ಬೇಡ್ಕೊಂಡು ಹೋಗ್ತಾ ಇದ್ವಿ ಬಟ್ ಇವಾಗ ಇಷ್ಟು ದೊಡ್ಡ ಆಗಿದೆ ಅಂತಂದ್ರೆ ತುಂಬಾ ಖುಷಿ ಆಗತ್ತೆ ಅಂಡ್ ನಿಜವಾಗ್ಲು ಇಲ್ಲಿ ಒಂದು ಪವಾಡ ನೆಡ್ದೆ ನಡಿಯತ್ತೆ ನಿಮ್ಗೆ ದೇವಸ್ಥಾನಕ್ ಬರೋದಿಕ್ ಕಷ್ಟ ಆಗ್ಬೋದು ಏನಾದ್ರೂ ಕೂಡ ಪೂಜೆ ಮಾಡೋ ಟೈಮಲ್ಲಿ ನಾನು ಹೇಳೋದು ಒಂದೇನೆ ಮನ್ಸಗ್ ಗಟ್ಟಿ ಇಟ್ಕೊಂಡು ಬನ್ನಿ ಬಿಡೋದಿಕ್ ಹೋಗ್ಬೇಡಿ ನೀವ್ ಅಂದ್ಕೊಂಡಿದ್ದಕ್ಕಿಂತ ಜಾಸ್ತಿನೇ ಕೊಡ್ತಾರ ರಾಯರು ಪರ್ಟಿಕ್ಯುಲರ್ ಆಗಿದ್ರೆ ಏನಾದ್ರು ಇದ್ರೆ ಕೇಳಿ ಇಲ್ವಾ ನೀನ್ ಇಟ್ಟಂಗೆ ಅಂತಂದ್ರಂತೂ ಇನ್ನು ಜಾಸ್ತಿನೇ ಕೊಡ್ತಾರೆ ನನಗಂತೂ ತುಂಬಾ ಒಳ್ಳೆ ಅನುಭವಗಳು ಮನುಷ್ಯದ್ ಮಾತ್ರ ಅಲ್ಲ ನನ್ನ ನಾಯಿ ಮರಿ ಕೂಡ ಅವನು ಕೂಡ ತುಂಬಾ ಹುಷಾರ್ ಆದ ಚೆನ್ನಾಗಾದ ತುಂಬಾ ಹುಷಾರ್ ತಪ್ತಾ ಇದ್ದ ಸೊ ಹಂಗಾಗಿ ಐ ಆಮ್ ವೆರಿ ಹ್ಯಾಪಿ ತುಂಬಾ ಖುಷಿ ಆಗುತ್ತೆ ಹಠ ಮಾಡ್ಕೊಂಡ್ ಬಂದ್ರು ಕೂಡ ಜೋಶಿ ಅಂಕಲ್ ಹಿಡಿದು ಸಮಾಧಾನ ಮಾಡಿ ಕರ್ಸ್ಕೊಂಡು ಇವತ್ತನ ಈ ಮಟ್ಟಕ್ ತನಕ ತಂದಿದಾರೆ ಅಹ್ ತುಂಬಾ ಖುಷಿ ಇದೆ ಅದೇ ವಿಶೇಷತೆ ನಿಮ್ ಕಾಯಿ ನಿಮ್ಗೆ ಆ ಫೀಲಿಂಗ್ ಗೊತ್ತಾಗುತ್ತೆ ಆ ನಮಸ್ಕಾರ ಹಾಕ್ಬೇಕಾದ್ರೆ ನಿಮ್ಗೆ ಆ ಫೀಲಿಂಗ್ ಗೊತ್ತಾಗುತ್ತೆ ಪ್ರತಿ ಮಂಗಳವಾರ ಆಲ್ಮೋಸ್ಟ್ ಮೂರ್ ವರ್ಷ ಅಂತ ಹೇಳ್ತಾನ ಪ್ರತಿ ಮಂಗಳವಾರ ನನ್ನ ಜೊತೆ ಇದ್ ನೆಗೆಟಿವ್ಸ್ ಯಾರು ಇದ್ರು ಎಲ್ಲಾರು ಹೋದ್ರು ಎಲ್ಲಾ ಪಾಸಿಟಿವ್ಸ್ ಆಯ್ತು ಎಲ್ಲಾರು ಮಂಗಳವಾರ ಅಂದ್ರೆ ಹಂಗೆ ಹಿಂಗೆ ಅಂತಾರೆ ನನಗೆ ಈ ಕ್ಷೇತ್ರಕ್ಕೆ ಬರೋಕ್ ಶುರು ಮಾಡ್ ಮಂಗಳವಾರ ನನಗೆ ಎಷ್ಟ್ರ ಮಟ್ಟಿಗೆ ತಂದಿದೆ ಅಂತಂದ್ರೆ ಅಷ್ಟ್ರ ಮಟ್ಟಕ್ ತಂದಿದೆ ಮತ್ತೆ ಶುರು ಏನೇ ಮಾಡಿದ್ರು ಮಂಗಳವಾರ ಒಂಥರ ನನ್ಗೆ ನನ್ನ ನೆಗೆಟಿವ್ಸ್ ಹೋಗ್ಸೋದು ಮಂಗಳವಾರ ನನಗ್ ಪಾಸಿಟಿವ್ ತರ್ಸೋದು ಮಂಗಳವಾರ ಮತ್ತೆ ಇಲ್ಲಿಗ್ ಬರಕ್ ಶುರು ಮಾಡೋ ಅಷ್ಟೊತ್ತಿಗೆ ಎಷ್ಟು ತೊಂದ್ರೆಗಳಾಯ್ತು ಅಂದ್ರೆ ನಾನು ಬರಬಾರ್ದು ಅನ್ನೋದಿಕ್ಕೆ ಅಮ್ಮಂಗ್ ಹುಷಾರ್ ತಪ್ಪು ನಂಗೇನೋ ಕಸಿ ಬಿಸಿ ಆದ್ರೂ ಕೂಡ ಇಲ್ಲ ನಂಗೊಂದ್ ಎಕ್ಸ್ಪೀರಿಯನ್ಸ್ ಇತ್ತು ಇಲ್ಲ ನಾನ್ ಬರ್ಲೇಬೇಕು ನಾನ್ ಮಾಡ್ಲೇಬೇಕು ಅನ್ನೋದು ಇದ್ರಿಂದ ನಾನು ಬಂದೆ ಆ ಒಂದೇ ವಾರದಲ್ಲಿ ಎಷ್ಟು ನನಗೆ ಡೆವಲಪ್ಮೆಂಟ್ಸ್ ಅಂತಂದ್ರೆ ಹೇಳೋದಿಕ್ಕೆ ಆಗಲ್ಲ ಮಲ್ಟಿಪಲ್ ಡೆವಲಪ್ಮೆಂಟ್ಸ್ ಅಂತಾನೆ ಹೇಳ್ಬೋದು ನನ್ನ ಬೊಟಿಕಲ್ ಆಗಿರ್ಬೋದು ಮನೆಯಲ್ಲಾಗಿರ್ಬೋದು ನನ್ನ ಆರೋಗ್ಯದಲ್ಲೇನೆ ಕೂಡ ತುಂಬಾ ಡೆವಲಪ್ಮೆಂಟ್ಸ್ ಇದೆ ನಿಜವಾದ ದೇವ್ರು ನನ್ನ ಪ್ರಾಣ ನನ್ನ ರಾಯರು ನಾನು ಯಾವಾಗ ಇನ್ಸ್ಟ್ರಾ ಇನ್ಸ್ಟಾಗ್ರಾಮಲ್ಲಿ ಹಾಕೋತೀನಿ ನನ್ನ ರಾಯರು ನನ್ನ ಪ್ರಾಣ ಅಂತ ಸೊ ನಂಬಿಕೆಯಿಂದ ಬನ್ನಿ ಬಂದ್ಮೇಲೆ ರಾಯರು ನಿಮ್ಗೆ ಕೈ ಬಿಡೋದಿಲ್ಲ ಯಾವಾಗಲೂ ನಿಮ್ ಜೊತೆ ಇರ್ತಾರೆ ಜೊತೆ ಜೊತೆಲೇ ಇರ್ತಾರ ಅವ್ರು ಅಷ್ಟೇ ಹೇಳ ನಾನು ಕ್ಷೇತ್ರದ ಅನುಸ್ಥೆ ಆಗಿದೆ ನಮ್ಮ ನರ್ಸಿಂ ಜೋಶಿಯರ ಇನ್ನು ವ್ಯವಸ್ಥೆ ವ್ಯವಸ್ಥೆ ತುಂಬಾ ಚೆನ್ನಾಗಿದೆ ವ್ಯವಸ್ಥೆ ಬಗ್ಗೆ ಯಾವುದೇ ಕೊರತೆ ಇಲ್ಲ ಜನಗಳು ನಾವು ಜವಾಬ್ದಾರಿಯಿಂದ ತಗೋಬೇಕು ಎಲ್ಲ ಆಡಳಿತದವ್ರೆ ಮಾಡೋದಿಕ್ ಆಗೋದಿಲ್ಲ ನಮಸ್ಕಾರ ಹಾಕ್ಬೇಕಾದ್ರೆ ನಾವು ಪೀಸ್ ಆಫ್ ಮೈಂಡ್ ಇಂದ ಹಾಕ್ಬೇಕು ಬೇರೆಯವರು ಸಹಿತ ಪೀಸ್ ಆಫ್ ಮೈಂಡ್ ಇಂದ ಹಾಕೋದಿಕ್ಕೆ ನಾವು ಬಿಡ್ಬೇಕು ಅದೊಂದು ಕಾಮ್ ಮೈಂಡ್ ಸೆಟ್ ಇಟ್ಕೊಂಡ್ ಬನ್ನಿ ಬಿಕಾಸ್ ನಾವ್ ಏನೋ ಬೇರೆ ಕೆಲ್ಸಕ್ಕೆ ಹೋಗ್ಬೇಕು ದೇವ್ರ ಮಾತ್ರ ಬೇಗ ವರ ಕೊಡ್ಬೇಕು ನಾವು ದಬ ದಬ ಮಾಡ್ಬಿಡ್ ಹೋಗ್ತೀವಿ ಅನ್ನೋದು ನಿಧಾನಕ್ಕೆ ಬಂದು ಒಂಥರ ಕಾಮ್ ಮೈಂಡ್ ಇಂದ ನಮಸ್ಕಾರ ಮಾಡಿ ವ್ಯವಸ್ಥೆ ತುಂಬಾ ಚೆನ್ನಾಗಿದೆ ಆ ವ್ಯವಸ್ಥೆಯನ್ನ ನೀವ್ ಅಳವಡಿಸ್ಕೊಂಡು ಒಂದು ಶಾಂತಿಯುತವಾಗಿ ನಮಸ್ಕಾರ ಮಾಡ್ಕೊಂಡು ಹೋಗಿ ಅಂತ ಹೇಳ್ತೀನಿ ಅಷ್ಟು ಶಿಲ್ಪಾಯರ್